ಹೊಸ ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆ ಹುಬ್ಬಳ್ಳಿ ಗ್ರಾಮೀಣ ಭಾಗದ ಕೆಲವೊಂದಿಷ್ಟು ರೆಸಾರ್ಟ್ಗಳು ಇವೆಂಟ್ ಪ್ಲಾನ್ ಮಾಡಿಕೊಂಡಿವೆ. ಜೊತೆಗೆ ನ್ಯೂ ಇಯರ್ ಹಿನ್ನೆಲೆ ಈಗಾಗಲೇ ಶೇಕಡ ಐವತ್ತರಷ್ಟು ಬುಕ್ಕಿಂಗ್ ಮಾಡಿಕೊಂಡಿದ್ದಾರೆ. ಆದರೆ ಇವೆಂಟ್ ಮಾಡಲು ಹಾಗೂ ಹೋಮ್ ಸ್ಟೇಗಳ ನೋಂದಣಿಗೆ ಪೊಲೀಸ್ ಠಾಣೆ ಮತ್ತು ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳಿಂದ ನಿರಪೇಕ್ಷಣಾ ಪ್ರಮಾಣ ಪತ್ರವನ್ನು ಪಡೆದು ಪ್ರವಾಸೋದ್ಯಮ ಇಲಾಖೆಯಿಂದ ಆನ್ಲೈನ್ ಸಾಫ್ಟ್ವೇರ್ನಲ್ಲಿ ನೋಂದಾಯಿಸುವುದು ಕಡ್ಡಾಯವಾಗಿದೆ. ನಿಯಮ ಪಾಲಿಸದವರ ವಿರುದ್ಧ ಕ್ರಮ ಕೈಗೊಳ್ಳಬಹುದು. ಆದರೆ ಯಾವ ಪರವಾನಗಿ ಪಡೆಯದೆ ಅದೇ ರೆಸಾರ್ಟ್ಗಳಲ್ಲಿ ಈಗ ಕಮರ್ಷಿಯಲ್ ಇವೆಂಟ್ ಮಾಡಲು ಸಿದ್ಧತೆಯನ್ನ ಮಾಲೀಕರು ನಡೆಸಿದ್ದಾರೆ. ತಾಲೂಕಿನ ಹೊರವಲಯದಲ್ಲಿ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಏನು ಬೇಕಾದರೂ ಮಾಡಿದ್ರೂ ನಡೆಯುತ್ತೆ ಎಂಬ ಭ್ರಮೆಯನ್ನ ಇಟ್ಟುಕೊಂಡ ಮಾಲೀಕರಿಗೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಯಾವ ರೀತಿ ಕಟ್ಟುನಿಟ್ಟಿನ ಕ್ರಮ ವಹಿಸುತ್ತೆ ಅಂತ ಕಾದು ನೋಡಬೇಕಿದೆ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.